ಉಗಾದಿ ಹಬ್ಬದ ಮಹತ್ವ ಏನು ಮತ್ತು ಇದು ಸಂತೋಷದೊಂದಿಗೆ ಹೇಗೆ ಸಂಬಂಧಿಸಿದೆ? ಇಂದು, ಮಾರ್ಚ್ 30, 2025 ರಂದು ಆಚರಿಸಲಾಗುತ್ತಿರುವ ಉಗಾದಿ, ಕನ್ನಡ ಹೊಸ ವರ್ಷವನ್ನು ಮತ್ತು ವಸಂತ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ಇದು ಹೊಸ ಆರಂಭ, ಆಶಾಭಾವನೆ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಕರ್ನಾಟಕದಲ್ಲಿ ಈ ಹಬ್ಬವು ಕುಟುಂಬಗಳನ್ನು ಒಟ್ಟುಗೂಡಿಸುತ್ತದೆ. ಉಗಾದಿ ಪಚಡಿ ತಯಾರಿಸುವಂತಹ ಆಚರಣೆಗಳನ್ನು ಮಾಡಲಾಗುತ್ತದೆ. ಇದು ಜೀವನದ ಆರು ರುಚಿಗಳನ್ನು ಸಿಹಿ, ಹುಳಿ, ಉಪ್ಪು, ಕಹಿ, ಖಾರ ಮತ್ತು ಒಗರು ಪ್ರತಿನಿಧಿಸುತ್ತದೆ ಮತ್ತು ಮನೆಗಳನ್ನು ಮಾವಿನ ಎಲೆ ತೋರಣಗಳು ಮತ್ತು ರಂಗೋಲಿಗಳಿಂದ ಅಲಂಕರಿಸಲಾಗುತ್ತದೆ. ಈ ಸಂಪ್ರದಾಯಗಳು ಸಮುದಾಯದ ಪ್ರಜ್ಞೆ, ಸಂತೋಷ ಮತ್ತು ಆಶಾವಾದವನ್ನು ಬೆಳೆಸುತ್ತವೆ. ಜನರು ಸಂತೋಷ, ಆರೋಗ್ಯ ಮತ್ತು ಯಶಸ್ಸಿಗಾಗಿ ಪ್ರಾರ್ಥಿಸುತ್ತಾರೆ. ಹಬ್ಬದ ಹೊಸತನದ ಮೇಲಿನ ಒತ್ತು ಕರ್ನಾಟಕ ಸರ್ಕಾರದ ಕಲ್ಯಾಣ ಯೋಜನೆಗಳೊಂದಿಗೆ ಸನ್ನಾದಿಸುತ್ತದೆ. ಇವು ಜೀವನದ ಗುಣಮಟ್ಟವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದ್ದು, ಉಗಾದಿಯ ಸಂತೋಷವು ದಿನದಾಚೆಗೆ ದೈನಂದಿನ ಜೀವನದಲ್ಲಿ ಮುಂದುವರಿಯುವಂತೆ ಮಾಡುತ್ತವೆ. ಕ್ವೆಶ್ಚನ್ 2. ಅನ್ನ ಭಾಗ್ಯ ಯೋಜನೆಯು ಉಗಾದಿ ಸಮಯದಲ್ಲಿ ಕರ್ನಾಟಕ ಜನರ ಸಂತೋಷವನ್ನು ಹೇಗೆ ಹೆಚ್ಚಿಸುತ್ತದೆ? ಅನ್ನ ಭಾಗ್ಯ ಯೋಜನೆಯು ಬಿಪಿಎಲ್ ಮತ್ತು ಅಂತ್ಯೋದಯ ಕಾರ್ಡ್ದಾರರಿಗೆ ಪ್ರತಿ ವ್ಯಕ್ತಿಗೆ 10 ಕೆಜಿ ಉಚಿತ ಅಕ್ಕಿಯನ್ನು ಒದಗಿಸುತ್ತದೆ. ಇದರಿಂದ 1.2 ಕೋಟಿಗೂ ಹೆಚ್ಚು ಕುಟುಂಬಗಳಿಗೆ ಲಾಭವಾಗಿದೆ. ಉಗಾದಿ ಸಮಯದಲ್ಲಿ ಕುಟುಂಬಗಳು ಪುಳಿಯೋಗರೆ ಮತ್ತು ಹೋಳಿಗೆಯಂತಹ ಹಬ್ಬದ ಆಹಾರವನ್ನು ತಯಾರಿಸುವಾಗ, ಈ ಯೋಜನೆಯು ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳು ಆಹಾರ ಕೊರತೆಯ ಒತ್ತಡವಿಲ್ಲದೆ ಆಚರಿಸಬಹುದು ಎಂದು ಖಚಿತಪಡಿಸುತ್ತದೆ. ಮಂಡ್ಯದ ಜಯಲಕ್ಷ್ಮಿಯಂತಹ ಕೆಲವು ಫಲಾನುಭವಿಗಳು ಅಕ್ಕಿ ಕೊರತೆಯಿಂದಾಗಿ ಹಣವನ್ನು ಪಡೆಯುತ್ತಾರೆ, ಆದರೆ ಈ ಬೆಂಬಲವು ಅವರಿಗೆ ಅಗತ್ಯ ವಸ್ತುಗಳನ್ನು ಖರೀದಿಸಲು ಸಹಾಯ ಮಾಡುತ್ತದೆ, ಹಬ್ಬದ ಸಂತೋಷವನ್ನು ಹೆಚ್ಚಿಸುತ್ತದೆ. ಮೂಲಭೂತ ಅಗತ್ಯವನ್ನು ಭದ್ರಪಡಿಸುವ ಮೂಲಕ ಅನ್ನ ಭಾಗ್ಯವು ಕುಟುಂಬಗಳಿಗೆ ಒಗ್ಗಟ್ಟು ಮತ್ತು ಆಚರಣೆಯ ಸಂತೋಷದ ಮೇಲೆ ಕೇಂದ್ರೀಕರಿಸಲು ಅವಕಾಶ ನೀಡುತ್ತದೆ. ಇದು ಉಗಾದಿಯ ಸಮೃದ್ಧಿಯ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ. ಕ್ವೆಶ್ಚನ್ 3. ಗೃಹಲಕ್ಷ್ಮಿ ಯೋಜನೆಯು ಕರ್ನಾಟಕದ ಮಹಿಳೆಯರಿಗೆ ಉಗಾದಿಯ ಸಂತೋಷವನ್ನು ಹೇಗೆ ಹೆಚ್ಚಿಸುತ್ತದೆ? ಗೃಹಲಕ್ಷ್ಮಿ ಯೋಜನೆಯು ಮನೆಯ ಮುಖ್ಯಸ್ಥ ಮಹಿಳೆಯರಿಗೆ ತಿಂಗಳಿಗೆ 2000 ರೂಪಾಯಿಗಳನ್ನು ಒದಗಿಸುತ್ತದೆ, 1.22 ಕೋಟಿ ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನು ಸಶಕ್ತಗೊಳಿಸುತ್ತದೆ. ಉಗಾದಿಯಂದು ಈ ಸಹಾಯವು ಬೆಳಗಾವಿಯ ಸಂಗೀತಾ ಶಂಕರ್ ಹುಲಿಯಂತಹ ಮಹಿಳೆಯರಿಗೆ ಹಬ್ಬದ ಸಿದ್ಧತೆಗೆ ಕೊಡುಗೆ ನೀಡಲು ಸಾಧ್ಯವಾಗಿಸುತ್ತದೆ. ಹೊಸ ಬಟ್ಟೆ, ಸಿಹಿತಿಂಡಿ ಅಥವಾ ಅಲಂಕಾರ ವಸ್ತುಗಳನ್ನು ಖರೀದಿಸುವ ಮೂಲಕ ಆರ್ಥಿಕ ಒತ್ತಡವಿಲ್ಲದೆ. ಈ ಯೋಜನೆಯು ಘನತೆ ಮತ್ತು ಸ್ವಾಯತ್ತತೆಯ ಪ್ರಜ್ಞೆಯನ್ನು ಬೆಳೆಸುತ್ತದೆ. ಮಹಿಳೆಯರಿಗೆ ಬೇವು ಬೆಲ್ಲ, ಜೀವನದ ಏರಿಳಿತಗಳನ್ನು ಸಂಕೇತಿಸುವ ಬೀಜ ಮತ್ತು ಬೆಲ್ಲದ ಮಿಶ್ರಣ ತಯಾರಿಸುವಂತಹ ಹಬ್ಬದ ಸಂಪ್ರದಾಯಗಳಲ್ಲಿ ಮತ್ತು ಕುಟುಂಬ ಸಮಾರಂಭಗಳನ್ನು ಆಯೋಜಿಸುವಲ್ಲಿ ಸಂಪೂರ್ಣವಾಗಿ ಭಾಗವಹಿಸಲು ಅವಕಾಶ ನೀಡುತ್ತದೆ. ಈ ಆರ್ಥಿಕ ಬೆಂಬಲವು ಮಹಿಳೆಯರು ಆತ್ಮವಿಶ್ವಾಸ ಮತ್ತು ಹೆಮ್ಮೆಯಿಂದ ಆಚರಿಸಬಹುದು ಎಂಬುದರ ಮೂಲಕ ಉಗಾದಿಯ ಸಂತೋಷವನ್ನು ಹೆಚ್ಚಿಸುತ್ತದೆ. ಕ್ವೆಶ್ಚನ್ 4.
ಗೃಹ ಜ್ಯೋತಿ ಯೋಜನೆಯು ಕರ್ನಾಟಕದಲ್ಲಿ ಉಗಾದಿಯ ಹಬ್ಬದ ಮನೋಭಾವವನ್ನು ಹೇಗೆ ಹೆಚ್ಚಿಸುತ್ತದೆ? ಗೃಹ ಜ್ಯೋತಿ ಯೋಜನೆಯು 1.61 ಕೋಟಿ ಮನೆಗಳಿಗೆ 200 ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ಒದಗಿಸುತ್ತದೆ. ಉಗಾದಿಯ ಸಮಯದಲ್ಲಿ ಮನೆಗಳನ್ನು ಬೆಳಗಿಸಲು ಬಿಲ್ಗಳ ಬಗ್ಗೆ ಚಿಂತಿಸದೆ ಕುಟುಂಬಗಳಿಗೆ ಸಾಧ್ಯವಾಗುವಂತೆ ಮಾಡುತ್ತದೆ. ಈ ಹಬ್ಬವು ಮನೆಗಳನ್ನು ದೀಪಗಳಿಂದ ಅಲಂಕರಿಸುವುದು, ಸಮಾರಂಭಗಳನ್ನು ಆಯೋಜಿಸುವುದು ಮತ್ತು ಕೆಲವೊಮ್ಮೆ ಪ್ರಾರ್ಥನೆ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಾಗಿ ತಡವಾಗಿ ಎಚ್ಚರವಾಗಿರುವುದನ್ನು ಒಳಗೊಂಡಿರುತ್ತದೆ. ಉಚಿತ ವಿದ್ಯುತ್ನೊಂದಿಗೆ ಕುಟುಂಬಗಳು ಈ ಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಬಹುದು, ಬೆಚ್ಚಗಿನ ಹಬ್ಬದ ವಾತಾವರಣವನ್ನು ಸೃಷ್ಟಿಸುತ್ತವೆ. 2024ರ ಸಮೀಕ್ಷೆಯ ಪ್ರಕಾರ 98% ಫಲಾನುಭವಿಗಳು ಜೀವನದ ಗುಣಮಟ್ಟದಲ್ಲಿ ಸುಧಾರಣೆಯನ್ನು ವರದಿ ಮಾಡಿದ್ದಾರೆ. ಅನೇಕರು ಆಚರಣೆಗಳ ಸಮಯದಲ್ಲಿ ಉತ್ತಮ ಜೀವನ ಪರಿಸ್ಥಿತಿಗಳನ್ನು ಗಮನಿಸಿದ್ದಾರೆ. ಈ ಯೋಜನೆಯು ಆರ್ಥಿಕ ಭಾರವನ್ನು ತೆಗೆದುಹಾಕುವ ಮೂಲಕ ಉಗಾದಿಯ ಸಂತೋಷವನ್ನು ಹೆಚ್ಚಿಸುತ್ತದೆ, ಕುಟುಂಬಗಳಿಗೆ ಸಂತೋಷ ಮತ್ತು ಒಗ್ಗಟ್ಟಿನ ಮೇಲೆ ಕೇಂದ್ರೀಕರಿಸಲು ಅವಕಾಶ ನೀಡುತ್ತದೆ. ಯುವ ನಿಧಿ ಯೋಜನೆಯು ಉಗಾದಿಯಂದು ಕರ್ನಾಟಕದ ಯುವಕರಿಗೆ ಆಶಾಭಾವನೆಯನ್ನು ಹೇಗೆ ತರುತ್ತದೆ? ಯುವ ನಿಧಿ ಯೋಜನೆಯು ನಿರುದ್ಯೋಗಿ ಪದವೀಧರರಿಗೆ ತಿಂಗಳಿಗೆ ₹3,000 ಮತ್ತು ಡಿಪ್ಲೊಮಾ ಹೊಂದಿರುವವರಿಗೆ ₹1,500 ಒದಗಿಸುತ್ತದೆ. ಸೆಪ್ಟೆಂಬರ್ 2024ರ ಹೊತ್ತಿಗೆ 1.77 ಲಕ್ಷ ಯುವಕರಿಗೆ ಬೆಂಬಲ ನೀಡಿದೆ. ಹೊಸ ಆರಂಭವನ್ನು ಸಂಕೇತಿಸುವ ಉಗಾದಿಯು ಯುವಕರಿಗೆ, ವಿಶೇಷವಾಗಿ ಅವಕಾಶಗಳನ್ನು ಹುಡುಕುವವರಿಗೆ ಆಳವಾಗಿ ಸಂನಾದಿಸುತ್ತದೆ. ಈ ಆರ್ಥಿಕ ಸಹಾಯವು ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಅವರಿಗೆ ತಮ್ಮ ಭವಿಷ್ಯವನ್ನು ಯೋಜಿಸಲು ಸ್ವಾತಂತ್ರ್ಯವನ್ನು ನೀಡುತ್ತದೆ, ಕೌಶಲ್ಯವನ್ನು ಹೆಚ್ಚಿಸುವುದು, ಉದ್ಯೋಗ ಹುಡುಕುವುದು ಅಥವಾ ಕುಟುಂಬದ ಆಚರಣೆಗಳಿಗೆ ಕೊಡುಗೆ ನೀಡುವುದು. ಸಮೀಕ್ಷೆಯ ಪ್ರಕಾರ 73% ಫಲಾನುಭವಿಗಳು ಕಡಿಮೆ ಒತ್ತಡವನ್ನು ಅನುಭವಿಸಿದ್ದಾರೆ ಎಂದು ಭಾವಿಸಿದ್ದಾರೆ, ಆಶಾವಾದವನ್ನು ಬೆಳೆಸುತ್ತಾರೆ. ಉಗಾದಿಯಂದು ಈ ಯೋಜನೆಯು ಹಬ್ಬದ ನವೀಕರಣದ ಥೀಮ್ನೊಂದಿಗೆ ಸಂನಾದಿಸುತ್ತದೆ, ಸರ್ಕಾರದ ಬೆಂಬಲದೊಂದಿಗೆ ಯುವಕರಿಗೆ ಉಜ್ವಲ ಭವಿಷ್ಯವನ್ನು ಕಾಣುವಂತೆ ಸಂತೋಷ ಮತ್ತು ಆಶಾಭಾವನೆಯನ್ನು ತರುತ್ತದೆ. ಕ್ವೆಶ್ಚನ್ 6. ಶಕ್ತಿ ಯೋಜನೆಯು ಮಹಿಳೆಯರಿಗೆ ಉಗಾದಿಯನ್ನು ಹೆಚ್ಚು ಪೂರ್ಣವಾಗಿ ಆಚರಿಸಲು ಹೇಗೆ ಸಶಕ್ತಗೊಳಿಸುತ್ತದೆ? ಶಕ್ತಿ ಯೋಜನೆಯು ಕರ್ನಾಟಕದಾದ್ಯಂತ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನು ಒದಗಿಸುತ್ತದೆ. ಆಗಸ್ಟ್ 2024ರ ಹೊತ್ತಿಗೆ 264.90 ಕೋಟಿ ಉಚಿತ ಪ್ರಯಾಣಗಳನ್ನು ಮಹಿಳೆಯರು ಪಡೆದುಕೊಂಡಿದ್ದಾರೆ. ಉಗಾದಿಯ ಸಮಯದಲ್ಲಿ ಮಹಿಳೆಯರು ಕುಟುಂಬವನ್ನು ಭೇಟಿ ಮಾಡಲು, ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಅಥವಾ ಹಬ್ಬದ ಅಗತ್ಯ ವಸ್ತುಗಳಿಗಾಗಿ ಶಾಪಿಂಗ್ ಮಾಡಲು ಪ್ರಯಾಣ ಮಾಡಬಹುದು, ಪ್ರಯಾಣ ವೆಚ್ಚದ ಬಗ್ಗೆ ಚಿಂತಿಸದೆ. ಈ ಚಲನಶೀಲತೆಯು ಅವರಿಗೆ ದಿನಕ್ಕೆ 200 ರೂಪಾಯಿವರೆಗೆ ಉಳಿಸುತ್ತದೆ ಎಂದು 2024ರ ಸಮೀಕ್ಷೆ ತೋರಿಸಿದೆ ಮತ್ತು 98% ಬಳಕೆದಾರರು ಪ್ರಕ್ರಿಯೆಯನ್ನು ಸುಲಭವೆಂದು ಕಂಡುಕೊಂಡಿದ್ದಾರೆ. ಈ ಯೋಜನೆಯು ಮಹಿಳೆಯರ ಸ್ವಾತಂತ್ರ್ಯವನ್ನು ಹೆಚ್ಚಿಸುತ್ತದೆ. ಉಗಾದಿಯ ಸಾಮಾಜಿಕ ಅಂಶಗಳಲ್ಲಿ ಊಟವನ್ನು ಹಂಚಿಕೊಳ್ಳುವುದು ಮತ್ತು ಉಡುಗೊರೆಗಳನ್ನು ವಿನಿಮಯ ಮಾಡುವುದು ಆರ್ಥಿಕ ಚಿಂತೆಯಿಲ್ಲದೆ ಭಾಗವಹಿಸಲು ಅವರಿಗೆ ಅವಕಾಶ ನೀಡುತ್ತದೆ. ಈ ಸ್ವಾತಂತ್ರ್ಯವು ಸಮುದಾಯದ ಬಂಧಗಳನ್ನು ಬಲಪಡಿಸುತ್ತದೆ. ಇದು ಉಗಾದಿಯ ಸಂತೋಷದ ಪ್ರಮುಖ ಅಂಶವಾಗಿದೆ. ಕ್ವೆಶ್ಚನ್ 7.
ಈ ಐದು ಯೋಜನೆಗಳು ಉಗಾದಿಯ ಸಮಯದಲ್ಲಿ ಕರ್ನಾಟಕ ಸರ್ಕಾರ ಜನರಿಗೆ ಬೆಂಬಲವನ್ನು ಹೇಗೆ ಪ್ರತಿಬಿಂಬಿಸುತ್ತವೆ? ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ ಮತ್ತು ಶಕ್ತಿ. ಈ ಐದು ಯೋಜನೆಗಳು ಆಹಾರ, ಆರ್ಥಿಕ ಭದ್ರತೆ, ವಿದ್ಯುತ್, ಯುವ ಸಶಕ್ತೀಕರಣ ಮತ್ತು ಚಲನಶೀಲತೆಯಂತಹ ಅಗತ್ಯ ಅವಶ್ಯಕತೆಗಳನ್ನು ಪೂರೈಸುತ್ತವೆ. ಸಮೃದ್ಧಿ ಮತ್ತು ಹೊಸ ಆರಂಭವನ್ನು ಸಂಕೇತಿಸುವ ಉಗಾದಿಯಂದು ಈ ಯೋಜನೆಗಳು ಪ್ರತಿ ಕುಟುಂಬವು ಘನತೆ ಮತ್ತು ಸಂತೋಷದಿಂದ ಆಚರಿಸಬಹುದು ಎಂದು ಖಚಿತಪಡಿಸುತ್ತವೆ. ಸರ್ಕಾರವು ನವೆಂಬರ್ 2024ರ ಹೊತ್ತಿಗೆ ಈ ಯೋಜನೆಗಳಿಗೆ 63,382 ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ, ಸಮಗ್ರ ಬೆಳವಣಿಗೆಗೆ ಬದ್ಧತೆಯನ್ನು ತೋರಿಸುತ್ತದೆ. ಆರ್ಥಿಕ ಭಾರವನ್ನು ತಗ್ಗಿಸುವ ಮೂಲಕ ಈ ಯೋಜನೆಗಳು ಕರ್ನಾಟಕದ ಜನರಿಗೆ ಉಗಾದಿಯ ಮನೋಭಾವವನ್ನು ಸಂಪೂರ್ಣವಾಗಿ ಸ್ವೀಕರಿಸಲು ಅವಕಾಶ ನೀಡುತ್ತವೆ, ಮುಂಬರುವ ವರ್ಷಕ್ಕೆ ಸಂತೋಷ ಮತ್ತು ಆಶಾಭಾವನೆಯನ್ನು ಬೆಳೆಸುತ್ತವೆ. ಕ್ವೆಶ್ಚನ್ 8. ಕರ್ನಾಟಕ ಸರ್ಕಾರದ ಈ ಯೋಜನೆಗಳ ಬೆಂಬಲ ಮತ್ತು ಶಕ್ತಿಯಿಂದ ಮುಂಬರುವ ದಿನಗಳಲ್ಲಿ ಕರ್ನಾಟಕ ಹೇಗೆ ಘನತೆ ಪಡೆಯುತ್ತದೆ? ಕರ್ನಾಟಕ ಸರ್ಕಾರದ ಕಲ್ಯಾಣ ಯೋಜನೆಗಳು ಜನರನ್ನು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಶಕ್ತಗೊಳಿಸುವ ಮೂಲಕ ಪ್ರಗತಿಗೆ ಬಲವಾದ ಅಡಿಪಾಯವನ್ನು ಹಾಕುತ್ತವೆ. ಅನ್ನಭಾಗ್ಯವು ಆಹಾರ ಭದ್ರತೆಯನ್ನು ಖಚಿತಪಡಿಸುತ್ತದೆ, ಗೃಹಲಕ್ಷ್ಮಿ ಮಹಿಳೆಯರನ್ನು ಉನ್ನತೀಕರಿಸುತ್ತದೆ, ಗೃಹಜ್ಯೋತಿ ಜೀವನ ಮಟ್ಟವನ್ನು ಹೆಚ್ಚಿಸುತ್ತದೆ, ಯುವ ನಿಧಿ ಯುವಕರನ್ನು ಬೆಂಬಲಿಸುತ್ತದೆ ಮತ್ತು ಶಕ್ತಿ ಚಲನಶೀಲತೆ ಮತ್ತು ಸಮಾವೇಶವನ್ನು ಉತ್ತೇಜಿಸುತ್ತದೆ. ಒಟ್ಟಾರೆಯಾಗಿ ಈ ಯೋಜನೆಗಳು ಒಂದು ತರಂಗ ಪರಿಣಾಮವನ್ನು ಸೃಷ್ಟಿಸುತ್ತವೆ. ಸಶಕ್ತ ಮಹಿಳೆಯರು ಆರ್ಥಿಕತೆಗೆ ಕೊಡುಗೆ ನೀಡುತ್ತಾರೆ, ಭದ್ರ ಕುಟುಂಬಗಳು ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸುತ್ತವೆ ಮತ್ತು ಬೆಂಬಲಿತ ಯುವಕರು ನಾವೀನ್ಯತೆಯನ್ನು ಮುನ್ನಡೆಸುತ್ತಾರೆ. ಕುಟುಂಬಗಳು ಉಗಾದಿಯನ್ನು ನವೀನ ಆಶಾಭಾವನೆಯೊಂದಿಗೆ ಆಚರಿಸುವಾಗ, ರಾಜ್ಯದ ಜನರಲ್ಲಿ ಮಾಡಿದ ಹೂಡಿಕೆಯು ಸಮೃದ್ಧಿ, ಒಗ್ಗಟ್ಟು ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಭವಿಷ್ಯವನ್ನು ಭರವಸೆ ನೀಡುತ್ತದೆ. ಕರ್ನಾಟಕವು ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಪ್ರಕಾಶಮಾನವಾಗಿ ಹೊಳೆಯುತ್ತದೆ ಎಂದು ಖಚಿತಪಡಿಸುತ್ತದೆ. ಉಗಾದಿ ಹಬ್ಬದ ಶುಭಾಶಯಗಳು. ಕೆಪಿಸಿಸಿ ಸಾಮಾಜಿಕ ಮಾಧ್ಯಮ ತಂಡ, ಕಿಶೋರ್ ಪಿ. ಧನ್ಯವಾದಗಳು.